ಕಿಟ್ಟಿ ಎಂಟ್ರಿ ಕೊಟ್ರೆ ಕಂಪ್ಲೀಟ್ ಆಗಿ ಮನೆಯವರೆಲ್ಲ ನಡುಗ್ತಾರೆ. ಆ ರೀತಿಯ ಒಂದು ಎಂಟ್ರಿ ಗ್ಯಾರಂಟಿ ಕೂಡ ಇರುತ್ತೆ. ಈ ಕಡೆ ವೈಶಾಖ ಆಗಿರ್ಬೋದು, ರಾಮಾಚಾರಿ, ಮಾನ್ಯತಾ, ಸೊ ಎಲ್ಲರೂ ಕೂಡ ಒಂದೇ ಜಾಗದಲ್ಲಿದ್ದಾರೆ. ಈ ಒಂದು ಟೈಮ್ ನಲ್ಲಿ ಕಿಟ್ಟಿ ಮನೆಗೆ ಎಂಟ್ರಿ ಕೊಟ್ರೆ ಯಾವ ರೀತಿ ಇರ್ಬೋದು ಯೋಚನೆ ಮಾಡಿ. ಸೊ ಕಿಟ್ಟಿ ಎಸ್ ಹೌದು ಬದುಕಿ ಬಂದಿದ್ದಾನೆ, ಯಾವ ರೀತಿ ಬದುಕಿ ಬಂದಿದ್ದಾನೆ ಅಂತ ಈಗ ಮುಂದಿನ ದಿವಸಗಳಲ್ಲಿ ಗೊತ್ತಾಗುತ್ತೆ. ಅದರ ಒಂದು ಸ್ಪೆಷಲ್ ಸಂಚಿಕೆಯು ಕೂಡ ಬರಲಿದೆ. ಈಗ ನೋಡಿದ್ರೆ ರಾಮಾಚಾರಿ ಮತ್ತೆ ಚಾರು ಮನೆ ಬಿಟ್ಟು ಹೋಗುವಂತ ಮಾತುಕತೆ ಕೂಡ ಆಡುತ್ತಿದ್ದಾರೆ. ಯಾಕೆಂದ್ರೆ ಈ ಕೋದಂಡ ಬೇರೆ ಬೈತಾನೆ ಸರಿಯಾಗಿ. ಸೊ ಅದಕ್ಕೋಸ್ಕರ ವೈಶಾಖ ಇಂದ ಎಲ್ಲವೂ ಕೂಡ ಆಗ್ತಾ ಇರೋದು. ನೋಡಿ, ವೈಶಾಖ ಮನೇಲಿದ್ರೆ ಎಷ್ಟೊಂದೆಲ್ಲ ತೊಂದರೆಗಳು ಬರ್ತಾನೆ ಇದೆ. ಎಲ್ಲ ಸತ್ಯ ಗೊತ್ತಿರೋದು ಕೇವಲ ಕಿಟ್ಟಿಗೆ ಮಾತ್ರ. ಕಿಟ್ಟಿ ಬಂದು ಎಲ್ಲ ಸತ್ಯವನ್ನ ಹೇಳ್ಬಿಟ್ರೆ ಅಲ್ಲಿಗೆ ಒಂದು ಮ್ಯಾಟರ್ ಸಾಲ್ವ್ ಆಗುತ್ತೆ, ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ವೈಶಾಖ ಬಣ್ಣ ಬಯಲಾಗುತ್ತೆ. ಕೋದಂಡ ಬೇರೆ ತುಂಬಾನೇ ಮುಗ್ಧ, ತ ಪತ್ನಿ ಹೇಳಿದಂತ ಮಾತನ್ನೆಲ್ಲ ನಂಬ್ಕೊಂಡ್ ಕೂತಿದ್ದಾನೆ. ವೈಶಾಖ ಸರಿ ಇಲ್ಲ, ಆದ್ರೆ ವೈಶಾಖನೇ ಸರಿ ಅಂತ ಕೋದಂಡ ನಂಬಿದ್ದಾನೆ. ಅದಂತೂ ಮೂರ್ಖತನ ಅವನದ್ದು. ಸೊ ಹೀಗಾಗಿ ವೈಶಾಖ ಪರ ಮಾತನಾಡುತ್ತಾ ಚಾರು ಮತ್ತೆ ರಾಮಾಚಾರಿಗೆ ಇಬ್ರಿಗೂ ಕೂಡ ಬೈತಿದ್ದಾನೆ, ಮನೆ ಬಿಟ್ಟು ಹೋಗ್ಬೇಕು ಈಗ ಚಾರು ಮತ್ತೆ ರಾಮಾಚಾರಿ. ಇದೇ ಟೈಮ್ಗೆ ಕಿಟ್ಟಿ ಎಂಟ್ರಿ ಕೊಟ್ರೆ ಹೇಗಿರುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ ಕಿಂಟ್ರಿ ಕಿಟ್ಟಿ ಎಂಟ್ರಿ ಮನೆಗೆ ಯಾವ ರೀತಿ ಬರ್ತಾನೆ ಅಂತ. ಸೊ ಅದಕ್ಕೋಸ್ಕರ ಕಾಯ್ತಿರೋದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಕಿಟ್ಟಿ ಎಂಟ್ರಿ ಆಗಾಯ್ತು. ತುಂಬಾ ಜನಕ್ಕೆ ಗೊತ್ತಿತ್ತು ಇವರು ಮತ್ತೆ ಕಿಟ್ಟಿನ ಕರೆಸ್ತಾರೆ, ಅಷ್ಟು ಬೇಗ ಕಿಟ್ಟಿ ಕತೆ ಮುಗಿಯೋದಿಲ್ಲ ಅಂತ. ಅದರಂತೆ ಆಗೋಗಿದೆ. ನೋಡಿ ಎಷ್ಟರ ಮಟ್ಟಿಗೆ ಬದಲಾವಣೆಗಳು, ಟ್ವಿಸ್ಟ್ಗಳು ಬರ್ತಾ ಇದೆ ಅಂತ. ನಿಜಕ್ಕೂ ಕೂಡ ಕೆಲವೊಂದಿಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಇನ್ನು ಕೆಲವೊಂದಿಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಇದನ್ನ ತಪ್ಪದೆ ಕಮೆಂಟ್ ಮಾಡಿ.